ಹೃನ್ಮಂದಿರದಲ್ಲಿ ಧ್ಯಾನಿಸಿ ಅದ್ವೈತ ಸಾರ್ವಭೌಮ ಚಕ್ರವರ್ತಿ ಶಿವಾವತಾರಿ ಜಗದ್ಗುರು ಸಿದ್ಧಾರೂಢ ಮಹಾಸ್ವಾಮೀಜಿಯವರ, ಮೌನಯೋಗಿ ಸ್ಥಿತಪ್ರಜ್ಞ ಗುರುನಾಥಾರೂಢ ಮಹಾಸ್ವಾಮೀಜಿಯವರ ದಿವ್ಯ ಚರಣಾರವಿಂದಗಳನ್ನು ಹೃನ್ಮಂದಿರದಲ್ಲಿ ಧ್ಯಾನಿಸಿ ಈ ಸುಕ್ಷೇತ್ರ ಶಿವಯೋಗೀಶ್ವರ ಸಾಧು ಸಂಸ್ಥಾನ ಮಠದ ಭವ್ಯವಾಗಿರ್ತಕ್ಕಂತಹ ಪರಂಪರೆಯ ಶಿವಯೋಗಿತ್ರಯರ ಶ್ರೀಚರಣಗಳಿಗೆ ಭಕ್ತಿಪೂರ್ವಕ ದೀರ್ಘದಂಡ ನಮಸ್ಕಾರಗಳನ್ನು ಸಲ್ಲಿಸಿ ಈ ಒಂದು ಕ್ಷೇತ್ರದ ಅಧಿದೇವತೆಯಾಗಿರ್ತಕ್ಕಂತಹ ಶಂಭುವಿನ ಮಹಾರಾಣಿಯಾಗಿರ್ತಕ್ಕಂತಹ ಆ ಶಾಂಭವಿಯ ದಿವ್ಯ ಸನ್ನಿಧಾನದಲ್ಲಿ ಭಕ್ತಿಯ ನಮನಗಳನ್ನು ಸಲ್ಲಿಸಿ ಈ ಒಂದು ಕ್ಷೇತ್ರದಲ್ಲಿ ತಮ್ಮ ಪಾವನ ಚರಣವನ್ನು ಇರಿಸಿ ಈ ಕ್ಷೇತ್ರವನ್ನು ಭೂಲೋಕದ ಕೈಲಾಸವನ್ನಾಗಿ ಮಾಡಿದ ಪಂಚಮಠಾಧೀಶರು ಸಾಧು ಚಕ್ರವರ್ತಿ ನಿರಾಭಾರಿ ಜಗದ್ಗುರು ಪೂಜ್ಯ ಗುರುದೇವರ ದಿವ್ಯ ಚರಣಾರವಿಂದಗಳಿಗೆ ಕಾಯ ಮನಸ ವಾಚ ತ್ರಿಕರಣಪೂರ್ವಕವಾಗಿ ದೀರ್ಘದಂಡ ಭಕ್ತಿಯ ನಮನಗಳನ್ನು ಸಲ್ಲಿಸಿ ಈ ದಿವ್ಯ ವೇದಿಕೆಯ ಮೇಲೆ ಆಸೀನರಾಗಿರ್ತಕ್ಕಂತಹ ಹರಳಕಟ್ಟಿಯ ಪೂಜ್ಯ ಗುರುದೇವರ ಶ್ರೀಚರಣಗಳಲ್ಲಿ, ಶೇಗುಣಶಿಯ ಶ್ರೀಗಳಲ್ಲಿ, ವಿದ್ಯಾ ವಿನಯ ಸಂಪನ್ನರಾಗಿರ್ತಕ್ಕಂತಹ ಹಂಪಿಯ ಶಿವರಾಮ ಅವಧೂತ ಆಶ್ರಮದ ಪೂಜ್ಯರಲ್ಲಿ, ಅವರಿವರನ್ನದೇ ಈ ಬ್ರಹ್ಮ ವೇದಿಕೆಯ ಮೇಲೆ ಆಸೀನರಾಗಿರ್ತಕ್ಕಂತಹ ಹುಬ್ಬಳ್ಳಿಯ ಜಡಿಮಠದ ಪೂಜ್ಯರನ್ನೇ ಮೊದಲು ಮಾಡಿಕೊಂಡು ಎಲ್ಲ ಪೂಜ್ಯರ ಮತ್ತು ಬ್ರಹ್ಮವಾದಿನಿಯರಾಗಿರ್ತಕ್ಕಂತಹ ಮಾತಾಜಿಯವರ ಶ್ರೀಚರಣಗಳಿಗೆ ಭಕ್ತಿಯ ನಮನಗಳನ್ನು ಸಲ್ಲಿಸಿ ಇಲ್ಲಿಯವರೆಗೆ ಸುಶ್ರಾವ್ಯವಾಗಿ ನಮ್ಮೆಲ್ಲರಿಗೂ ಕೂಡ ಗುರುಕೀರ್ತನೆಯನ್ನು ಆಲಾಪಿಸಿರ್ತಕ್ಕಂತಹ ಕಲಾಬಳಗಕ್ಕೂ ಶರಣ ಶರಣಿಯರಿಗೂ ಮತ್ತು ಎಲ್ಲ ಸೇವಾ ಬಳಗದವರಿಗೂ ಕೂಡ ಅನಂತ ಶರಣು ಶರಣಾರ್ಥಿಗಳನ್ನು ಸಲ್ಲಿಸಿ, ಶಿವಸ್ವರೂಪರೇ, ನಾವೆಲ್ಲರೂ ಕೂಡ ಈ ಒಂದು ಬ್ರಹ್ಮ ವೇದಿಕೆಯ ಮುಖಾಂತರ ಜೀವನದ ಅತ್ಯಮೂಲ್ಯವಾಗಿರ್ತಕ್ಕಂತಹ ಒಂದಿಷ್ಟು ವಿಚಾರಗಳನ್ನು ಆಲಿಸ್ತಾ ಇದ್ದೇವೆ. ಇವತ್ತಿನ ದಿನ ಚಿಂತನೆಗೆ ಅಧಿಕರಣವಾಗಿಟ್ಟುಕೊಂಡಿರ್ತಕ್ಕಂಥ ವಿಷಯ ಶ್ರೀಮನ್ ನಿಜಗುಣ ಶಿವಯೋಗಿಗಳ ಕೈವಲ್ಯ ಪದ್ಧತಿಯ ಶಿವಕಾರುಣ್ಯ ಸ್ಥಳದ ಒಂದು ಪದ್ಯ. ಹರನಾಮವನ್ನು ಬಿಡದೆ ಜಪಿಸಬಲ್ಲವರ ಭವ ಮರಣ ಮಾಯಾ ಕರ್ಮ ಮಲಪಾಶ ಸಂಸಾರ ಬಂಧ ದುರಿತವಳಿದು ಭೋಗ ಮೋಕ್ಷಬಹುದು ಅಂತ. ವರಭೋಗ ಮೋಕ್ಷಬಹುದು. ಯಾಕೆಂತಂದರೆ ಈ ಸಂಸಾರ ಅನ್ನುವಂಥದ್ದು, ಜನನ ಮರಣ ರೂಪ ಸಂಸಾರ ಅನ್ನುವಂಥದ್ದು ದುಃಖಮಯವಾಗಿರ್ತಕ್ಕಂಥದ್ದು. ಬಂಧ ಬಂಧ, ದೊಡ್ಡ ಬಂಧ. ಯಾಕೆಂತಂದರೆ ಈ ಸಂಸಾರದಲ್ಲಿ ಸಿಕ್ಕಿಕೊಂಡಿರ್ತಕ್ಕಂಥ ನಾವೆಲ್ಲರೂ ಕೂಡ ಇದು ನನ್ನದು, ಈ ದೇಹಕ್ಕೆ ಸಂಬಂಧಪಟ್ಟವರು ನನ್ನವರು ಅನ್ನುವ ಮಮಕಾರಗಳಲ್ಲಿ, ಅಹಂಕಾರ ಮಮಕಾರಗಳಲ್ಲಿ ಬಿದ್ದು ನಾವೇನಪ್ಪ ಅಂತಂದರೆ ಬಂಧನಕ್ಕೆ ಒಳಗಾಗಿದ್ದು. ಅದಕ್ಕೆ ಮಹಾತ್ಮರು ಹೇಳ್ತಾರೆ, ಎಲ್ಲ ಬಂಧನಕ್ಕಿಂತಲೂ ಕೂಡ ದೊಡ್ಡ ಬಂಧನ ಯಾವುದಂತಂದರೆ ಮಮಕಾರ. ಮಮಕಾರದಿಂದೇ ಮಿಕ್ಕಿನ ಬಂಧ ಮುಂಟೆ ಅಂತ ನಿಜಗುಣರು ಕೂಡ ಕೈವಲ್ಯ ಪದ್ಧತಿಯಲ್ಲಿ ಹೇಳ್ತಾರೆ. ಅದಕ್ಕೆ ಭಾಗವತದಲ್ಲಿ ಮಹಾತ್ಮರು ಹೇಳ್ತಾರೆ, ಜಗತ್ತಿನಲ್ಲಿ ಅನೇಕ ಪಾಶಗಳಿದ್ದಾವೆ, ಆಶಾ ಪಾಶ ಶತೈರ್ಬದ್ಧ ಅಂತಲೂ ಕೂಡ ಹೇಳ್ತಾರೆ. ಅಂದರೆ ಅನೇಕ ಪಾಶಗಳು ನಮ್ಮನ್ನು ಕಟ್ಟಿ ಹಾಕುವಂಥದ್ದು. ಎಲ್ಲ ಪಾಶಗಳಿಂದ ನೀನು ಮುಕ್ತನಾಗಬಹುದು, ಆದರೆ ಮಮಕಾರ ಅನ್ನುವಂಥ ಪಾಶದಿಂದ ಮುಕ್ತನಾಗುವುದು ಬಹಳ ಕಷ್ಟ ಅಂತ. ಲೋಹ ದಾರು ಮಯೈ ಪಾಶೈ ಪುಮಾನ್ ಮುಚ್ಯೇತ ಬಂಧನಾತ್ ಪುಮಾನ್ ಬದ್ಧೋ ವಿಮುಚ್ಯತೆ. ಪುತ್ರ ದಾರ ಮಯೈ ಪಾಶೈ ಪುಮಾನ್ ಬದ್ಧೋ ನ ಮುಚ್ಯತೆ. ಲೋಹ ದಾರು, ಲೋಹ ಅಂತಂದರೆ ಕಬ್ಬಿಣ, ಕಬ್ಬಿಣದಿಂದ ಮಾಡಿರ್ತಕ್ಕಂತಹ ಬಂಧನಗಳು, ಏನು ಸರಪಳಿ ಇದೆಯಲ್ಲ ಅದರಿಂದ ನೀನೇನಾದರೂ ಬಂಧಿತನಾದರೆ, ಮತ್ತು ಅಷ್ಟೇ ಅಲ್ಲದೆ ಲೋಹಗಳಿಂದ ಮಾಡಿದ್ದನ್ನು ನೀವು ನೋಡಿರ್ತೀರಿ, ಅಷ್ಟೇ ಅಲ್ಲದೆ ಕಟ್ಟಿಗೆಯಿಂದಲೂ ಮಾಡಿರ್ತಾರೆ. ದೊಡ್ಡ ಕಟ್ಟಿಗೆ ಮಾಡಿ ಎರಡು ತೂತುಗಳನ್ನು ಮಾಡಿ ನಮ್ಮ ಕಾಲುಗಳನ್ನು ಕೈಗಳನ್ನು ಹಾಕಿ ನೋಡಿರ್ತೀರಿ. ಅದು ದಾರುಮಯೈ ಪಾಶ, ಅದು ಕಟ್ಟಿಗೆಯಿಂದ ಮಾಡಿರ್ತಕ್ಕಂಥ ಪಾಶ. ಪುಮಾ, ಇವುಗಳಿಂದ ಏನಾದರೂ ಪುಮಾನ್ ಅಂದರೆ ಮನುಷ್ಯ ಬದ್ಧನಾದರೆ ಮುಚ್ಯತೆ, ಅವನು ಬಿಡಿಸ್ಕೊಳ್ಳಬಹುದು ಏನೋ ಮಾಡಿ. ಆದರೆ ಪುತ್ರ ದಾರಮಯೈ ಪಾಶೈಹಿ, ಆದರೆ ಹೆಂಡತಿ ಮಕ್ಕಳು ಬಂಧು ಬಳಗ ಅನ್ನುವಂಥ ಪಾಶದಿಂದ ಪುಮಾನ್ ಬದ್ಧ ಅಂದರೆ ಮನುಷ್ಯ ಬದ್ಧನಾದರೆ ನ ಮುಚ್ಯತೆ, ಅಂಥವನಿಗೆ ಮುಕ್ತಿ ಬಹಳ ಕಷ್ಟ ಅಂತ.
ಆದ್ದರಿಂದ ಇಂಥ ಬಂಧನದಿಂದ ಕೂಡಿರ್ತಕ್ಕಂಥ ನಾವೆಲ್ಲರೂ ಕೂಡ ಮುಕ್ತರಾಗಬೇಕಂತಂದರೆ ಅನೇಕ ಉಪಾಯಗಳನ್ನು ನಮ್ಮ ಶಾಸ್ತ್ರಗಳಲ್ಲಿ ಹೇಳಿದ್ದಾರೆ. ಆದರೆ ಸರಳವಾಗಿರ್ತಕ್ಕಂತಹ, ಶ್ರೇಷ್ಠವಾಗಿರ್ತಕ್ಕಂತಹ ಪ್ರತಿಯೊಬ್ಬ ಸಾಮಾನ್ಯ ಮನುಷ್ಯನೂ ಕೂಡ, ವಿದ್ಯಾವಂತ ಆಗಿರಬಹುದು, ಅವಿದ್ಯಾವಂತ ಆಗಿರಬಹುದು, ಎಲ್ಲರೂ ಕೂಡ ಅವರಿವರೆನ್ನದೆ ಪ್ರತಿಯೊಬ್ಬರೂ ಕೂಡ ಲಿಂಗ, ಜಾತಿ, ವರ್ಣ ಭೇದವಿಲ್ಲದೆ ಮಾಡಬಹುದಾಗಿರ್ತಕ್ಕಂಥ ಸರಳ ಉಪಾಯ ಏನಂತಂದರೆ ಭಗವಂತನ ನಾಮಸ್ಮರಣ, ಹರನಾಮವನು. ಅದಕ್ಕೆ ಇದಕ್ಕಿಂತ ಮೊದಲನೇ ಪದ್ಯದಲ್ಲಿ ಕಾಯವಿಡಿದಾತ್ಮ ರಾಶಿಗೆ ಪರತರ ಮುಕ್ತಿಗುಪಾಯವಿದು ನಿಜ ಶಿವ ಮಂತ್ರವಣ್ಣ. ಬರೀ ನಮ್ಮ ಶರೀರ ಇದ್ದು ನೀನು ಮನುಷ್ಯನಾದರೆ ಸಾಕು, ನೀನು ಈ ನಾಮವನ್ನ, ಆದರೆ ಹೇಗೆ ಬಿಡದೆ, ಹಗಲಿರುಳು, ಅದು ಬಹಳ ಮುಖ್ಯ, ಬಿಡದೆ ಮಾಡಬೇಕು. ಯಾಕೆಂತಂದರೆ ಈ ಶರೀರದ ಮೇಲೆ, ಈ ಪ್ರಾಣದ ಮೇಲೆ ಯಾವುದೇ ನಂಬಿಕೆ ಇಲ್ಲ. ನಿಶ್ವಾಸೇ ನಹಿ ವಿಶ್ವಾಸ ಅಂದರೆ ನಮ್ಮ ಒಂದು ಉಸಿರಾಟ ಏನಿದೆಯಲ್ಲ, ಇದರ ಮೇಲೆ ನಾವು ವಿಶ್ವಾಸ ಇಡುವಂಗಿಲ್ಲ. ಹೊರಗೆ ಹೋಗಿ ನಾವು ಬಿಟ್ಟಿರ್ತಕ್ಕಂಥ ನಿಶ್ವಾಸ ಏನಿದೆ ಅದು ಮತ್ತೆ ಒಳಗೆ ಬರ್ತದ ಅನ್ನುವ ಗ್ಯಾರಂಟಿ ಇಲ್ಲ, ನಂಬಿಕೆ ಇಲ್ಲ. ಅದಕ್ಕೆ ಬಿಡದೆ ಸತತವಾಗಿ, ಅದಕ್ಕೆ ಭಗವದ್ಗೀತೆಯಲ್ಲಿ ಕೂಡ ಪರಮಾತ್ಮ ಹೇಳ್ತಾನೆ, ಸತತಂ ಕೀರ್ತಯಂತೋ ಮಾಂ, ಸತತಂ ಯಾವಾಗಲೂ ಕೂಡ ನನ್ನನ್ನು ಭಜಿಸು. ಯಾಕೆಂತಂದರೆ ಎಲ್ಲ ಮಹಾತ್ಮರು ಶಾಸ್ತ್ರಗಳು ಹೇಳ್ತವೆ, ನಮಗೆ 4 ಯುಗಗಳು, ಕೃತಯುಗ, ತ್ರೇತಾಯುಗ, ದ್ವಾಪರಯುಗ, ಕಲಿಯುಗ. ನಾವೆಲ್ಲರೂ ಕಲಿಯುಗದಲ್ಲಿದ್ದೇವೆ. ಈ ಕಲಿಯುಗದಲ್ಲಿ ಸರಳವಾಗಿರ್ತಕ್ಕಂತಹ ಉಪಾಯ ಏನಪ್ಪ ಅಂದರೆ ಭಗವಂತನ ನಾಮಸ್ಮರಣ. ಅದಕ್ಕೆ ಆಚಾರ್ಯರು ಕೂಡ ಹೇಳ್ತಾರೆ, ಭಜ ಗೋವಿಂದಂ ಭಜ ಗೋವಿಂದಂ ಗೋವಿಂದಂ ಭಜ ಮೂಢಮತೆ ನಾಮಸ್ಮರಣಾದನ್ಯಮುಪಾಯಂ ನಹಿ ಪಶ್ಯಾಮೋ ಭವತರಣೆ ಭಜ ಗೋವಿಂದಂ ಭಜ ಗೋವಿಂದಂ ಅಂತ ಹೇಳಿ. ನಾಮಸ್ಮರಣಾದನ್ಯಮುಪಾಯಂ ಭವತರಣೆ, ಜನನ ಮರಣರೂಪ ಈ ಸಂಸಾರವನ್ನು ದಾಟಬೇಕು ಅಂತಂದ್ರೆ ನಾಮಸ್ಮರಣಾತ್ ಅಂದ್ರೆ ಭಗವಂತನ ನಾಮಸ್ಮರಣೆಗಿಂತಲೂ ಕೂಡ ಅನ್ಯಮುಪಾಯಂ ಅಂದ್ರೆ ಬೇರೆ ಉಪಾಯ ನನಗೆ ಕಾಣ್ತಾ ಇಲ್ಲಪ್ಪ, ಅದಕ್ಕೆ ನೀವೇನು ಮಾಡ್ರಿ, ಭಜ ಗೋವಿಂದಂ, ಆ ಭಗವಂತನನ್ನ ಹರಿ ಹರ ಅನ್ನುವಂಥ ಭೇದ ಮಾಡಲಾರದೆ. ಅದಕ್ಕೆ ನೋಡ್ರಿ, ನಮ್ಮ ಶಾಸ್ತ್ರ ಬಹಳ ಅಮೋಘವಾಗಿರ್ತಕ್ಕಂಥದ್ದು. ಹರಿ ಅಥವಾ ಹರ ಅನ್ನುವಂಥ ಎರಡೂ ಪದಗಳು ಕೂಡ ಹ್ರೀ ಹರಣೆ ಅನ್ನುವಂಥ ಧಾತುವಿನಿಂದ ಉತ್ಪತ್ತಿಯಾಗಿರ್ತಕ್ಕಂಥ, ಅವರಲ್ಲಿ ಭೇದನೇ ಇಲ್ಲ. ಹರತಿ ಪಾಪಾನಿ ಇತಿ ಹರಹ ಹರಿಹಿ ಅಂದರೆ ನಮ್ಮ ಎಲ್ಲ ಪಾಪಗಳನ್ನು ತಿಳಿದು ತಿಳಿಯದೇ ಮಾಡಿದಂತಹ ಪಾಪಗಳನ್ನು ನಾಶ ಮಾಡುವಲ್ಲಿ ಸಮರ್ಥ ಯಾವುದಂದ್ರೆ ಭಗವಂತನ ನಾಮಸ್ಮರಣ ಒಂದೇ.
ಮತ್ತು ಎಂಥದ್ದು ಸರಳವಾಗಿರ್ತಕ್ಕಂಥದ್ದು. ಭಗವಂತನ ನಾಮಸ್ಮರಣೆ ಮಾಡುವುದು ಬಹಳ ಸರಳ. ಮತ್ತು ಅದರಿಂದ ಏನಾಗ್ತಂತಂದರೆ ಅನೇಕ, ಮತ್ತು ನಮ್ಗೆ ಇನ್ನೊಂದು ಏನಪ್ಪ, ಕೇವಲ ಮೋಕ್ಷ ಅಷ್ಟೇ ಅಲ್ಲ, ಮೋಕ್ಷದ ಮೇಲೆ ಎಲ್ಲರಿಗೂ ಇಚ್ಛೆ ಇಲ್ಲದೇ ಇರಬಹುದು. ಆದರೆ ಸಂಸಾರದ ವಿಷಯಗಳು ನಮಗೆ ಮನೋಕಾಮನೆಗಳನ್ನು ಮಾತ್ರ ಎಲ್ಲರೂ ನಾವು ಬಯಸೇ ಬಯಸ್ತೀವಲ್ಲ, ಅದು ಬೇಕು ಇದು ಬೇಕು ಅಂತ ಹೇಳಿ. ಆದರೆ ನಾವು ಬಯಸಿರ್ತಕ್ಕಂಥ ಎಲ್ಲ ಕಾಮನೆಗಳು ನಮಗೆ ಈಡೇರಬೇಕಂದ್ರೆ ಏನಿರಬೇಕು? ಅಮೋಘವಾಗಿರ್ತಕ್ಕಂಥ ಪುಣ್ಯ ರಾಶಿ ಇರಬೇಕು ನಮ್ಮ ಹತ್ರ. ಆ ಪುಣ್ಯ ನಮಗೆ ಎದರಿಂದ ಸಿಗ್ತದಂದ್ರೆ ಭಗವಂತನ ನಾಮಸ್ಮರಣೆ. ಈಶ್ವರ ನಾಮವು ರಸನೆಗೆ ಬರಲು ಶಾಶ್ವತ ಸುಕೃತಿಂಗದಿ ಮಿಗಿಲು ಅಂತ, ಶಾಶ್ವತ ಸುಕೃತಂಗಳಿಗದಿ ಮಿಗುಲು ಅಂದ್ರೆ ಈಶ್ವರ ನಾಮ, ಆ ಭಗವಂತನ ನಾಮಸ್ಮರಣೆ ನಮ್ಮ ನಾಲಿಗೆ ಮೇಲೆ ಬಂತು ಅಂತಂದ್ರೆ ಏನಪ್ಪಾ ಅಂತಂದ್ರೆ ಎಲ್ಲ ಸುಕೃತಿ ಅಂದ್ರೆ ಎಲ್ಲ ಪುಣ್ಯಗಳು ಒದಗಿ ನಮ್ಮ ಎಲ್ಲ ಮನೋಬಯಕೆಗಳು ಕೂಡ ಈಡೇರುವುದಲ್ಲದೆ ನಿಷ್ಕಾಮದಿಂದ ನೀನು ಮಾಡಿದ್ದೇ ಆದರೆ ಅಂತಃಕರಣ ಶುದ್ಧಿ ಮೂಲಕ ನಿನಗೆ ಜ್ಞಾನಕ್ಕೂ ಕೂಡ ಸಾಧನೆಯಾಗ್ತದೆ, ಮೋಕ್ಷಕ್ಕೂ ಸಾಧನೆಯಾಗ್ತದೆ. ಅದಕ್ಕೆ ಭಾಗವತದಲ್ಲಿ ಹೇಳ್ತಾರೆ, ನಾಮ ಸಂಕೀರ್ತನಂ ಯಸ್ಯ ಸರ್ವಪಾಪ ಪ್ರಣಾಶನಂ. ಸರ್ವಪಾಪ ಪ್ರಣಾಶನಂ, ಎಲ್ಲ ಪಾಪಗಳನ್ನು ನಾಶ ಮಾಡುವ ಸಾಮರ್ಥ್ಯ ಎದರಲ್ಲಿದೆ ಅಂದರೆ ನಾಮ ಸಂಕೀರ್ತನಂ ಯಸ್ಯ, ಭಗವಂತನ ನಾಮ ಸಂಕೀರ್ತನೆಯನ್ನ ಮಾಡಿದರೆ ಏನಪ್ಪ ಅಂತಂದರೆ ನಮ್ಮ ಎಲ್ಲ ಪಾಪಗಳು ನಾಶವಾಗ್ತವ ಅನ್ನುವುದನ್ನು ನಮಗೆ ಮಹಾತ್ಮರು ಶಾಸ್ತ್ರಗಳಲ್ಲಿ ಯುಕ್ತಿ ಉಪಾಯಗಳಿಂದ ನಮಗೆ ಅನೇಕ ಪರಿಪರಿಯಾಗಿ ಬೋಧನೆಯನ್ನು ಮಾಡ್ತಾರೆ. ಭಗವಂತನ ನಾಮಸ್ಮರಣೆ ಹೇಗೆ ಮಾಡಬೇಕಂದ್ರೆ ಆದರದಿಂದ, ಪ್ರೀತಿಯಿಂದ, ಭಕ್ತಿಯಿಂದ, ಎಡೆಬಿಡದೆ ಭಗವಂತನ ನಾಮಸ್ಮರಣೆಯನ್ನು ಮಾಡಿದರೆ ಅಂಥವರನ್ನು ಭಗವಂತ ಏನಪ್ಪ ಅಂತಂದರೆ ಎಡೆಬಿಡದೆ ಅಂಥ ಭಗವಂತನ ಅಂಥ ಭಕ್ತನನ್ನ ರಕ್ಷಣೆ ಮಾಡ್ತಾನೆ, ತನ್ನ ಪ್ರಾಣದಂತೆ ರಕ್ಷಣೆ ಮಾಡ್ತಾನೆ. ಅದಕ್ಕೆ ನಾವು ಶಾಸ್ತ್ರಗಳಲ್ಲಿ ಭಕ್ತ ಪ್ರಹ್ಲಾದನನ್ನ ಹಿಡಿದು, ಧ್ರುವನನ್ನ ಹಿಡಿದು, ಮಾರ್ಕಂಡೇಯನನ್ನ ಹಿಡಿದು, ಮಾರ್ಕಂಡೇಯನಂತೂ ಆ ಯಮನನ್ನೇ ಗೆದ್ದು ಚಿರಂಜೀವಿ ಪದವಿಯನ್ನ ಪಡೆದಿದ್ದಾನೆ, ಆತ ಧ್ರುವ ಪದವಿಯನ್ನ ಪಡೆದಿದ್ದಾನೆ ಅನ್ನುವುದನ್ನು ನಾವು ಪುರಾಣಗಳಲ್ಲಿ ಕೇಳ್ತೇವೆ. ಆದ್ದರಿಂದ ಅಂಥ ಅಮೋಘವಾಗಿರ್ತ ಅಷ್ಟೇ ಅಲ್ಲದೆ ನವವಿಧ ಭಕ್ತಿಗಳಲ್ಲಿ ಕೂಡ ನಾಮಕೀರ್ತನ, ಶ್ರವಣಂ ಕೀರ್ತನಂ, ಕೀರ್ತನೆ ಕೂಡ ಭಗವಂತನ ನಾಮ ಸಂಕೀರ್ತನೆ ಕೂಡ ಒಂದು ಶ್ರೇಷ್ಠವಾಗಿರ್ತಕ್ಕಂಥ ಭಕ್ತಿಯಾಗಿ ಪರಿಗಣಿಸಲ್ಪಟ್ಟಿದೆ. ಆದ್ದರಿಂದ ನಾವೆಲ್ಲರೂ ಕೂಡ, ಯಾಕೆಂತಂದರೆ ಈ ಶರೀರ ಅಶಾಶ್ವತವಾಗಿರ್ತಕ್ಕಂಥದ್ದು, ನಾತಿ ದೂರೇ ನೃಣಾಂ ಮೃತ್ಯು, ಮನುಷ್ಯನಿಗೆ ಮೃತ್ಯು ಯಾವ ಸಮಯದಲ್ಲಿ ಹೇಗೆ ಬರ್ತದಂತ ಗೊತ್ತಿಲ್ಲ. ಆದ್ದರಿಂದ ಬಿಡದೆ ಯಾವತ್ತೂ ಕೂಡ ನಾವು ಸಮಯವನ್ನು ವ್ಯರ್ಥ ಮಾಡಲಾರದೆ ನಿರಂತರ ನಾವು ನಮ್ಮ ಶರೀರದಿಂದ ಏನೇ ಕೆಲಸಗಳನ್ನು ಮಾಡ್ತಾ ಇದ್ದರೂ ಕೂಡ ಮನಸ್ಸಿನಿಂದ ಆ ನಾಲಿಗೆಯಿಂದ ಸದಾ ಭಗವಂತನ ನಾಮಸ್ಮರಣೆಯನ್ನು ಮಾಡಿ ನಾವು ಕೂಡ ನಮ್ಮ ಮನೋವಾಂಛಾಫಲಗಳನ್ನು ಪಡೆದು ಮತ್ತು ಅಂತಃಕರಣ ಶುದ್ಧಿ ಮೂಲಕ ಮೋಕ್ಷವನ್ನು ಪಡೆಯೋಣ ಅಂತ ಅಮೋಘವಾಗಿರ್ತಕ್ಕಂಥ ಭಗವಂತನ ನಾಮಸ್ಮರಣೆಯನ್ನು ನಾವೆಲ್ಲರೂ ಮಾಡೋಣ ಅಂತ ಬುದ್ಧಿಯನ್ನು ಸದ್ಗುರುನಾಥ ಆ ಜಗಜ್ಜನನಿ ಶಾಂಭವಿ ನಮ್ಮೆಲ್ಲರಿಗೂ ಕೊಟ್ಟು ಕರುಣಿಸಲಿ ಅಂತ ಹೇಳ್ತಾ ನನ್ನ ಎರಡು ವಾಗ್ರೂಪ ಪುಷ್ಪಗಳನ್ನು ಆ ತಾಯಿಯ ದಿವ್ಯ ಚರಣಾರವಿಂದಗಳಿಗೆ ಅರ್ಪಿಸ್ತಾ ಹರಿ ಓಂ ತತ್ಸತ್.